ನನಗೆ ನ್ಯಾಯ ಸಿಗ್ತದೆ ಎಂಬ ಭರವಸೆಯಲ್ಲಿದ್ದರೆ ದಿನ ಕಳೆದಂತೆ ಆಗುವ ಕೆಲವು ಬೆಳವಣಿಗೆಗಳು ಆಘಾತ ತರಿಸಿವೆ. ಹೀಗಾಗಿ ಇಂದಿಗೆ ಇಪ್ಪತ್ತಾರು ದಿನಗಳು ಕಳೆದಿವೆ. ಆ ನಂತರದ ಬೆಳವಣಿಗೆಗಳು ಹೇಗಿವೆ ಅಂದರೆ, ಪಾದ್ರಿಯನ್ನು ಬಚಾವ್ ಮಾಡಲಿಕ್ಕೆ ಏನೆಲ್ಲ ಸಾಧ್ಯ ಎಲ್ಲ ಕೆಲಸವು ಮೇಲ್ ಮೇಲಧಿಕಾರಿಗಳಿಂದ ಆಗ್ತಾ ಇದೆ. ಆರೋಪಿ ಅಂತೂ ಮೊದಲು ತಲೆಮರೆಸಿಕೊಂಡಿದ್ದ, ಜಾಮೀನು ಅರ್ಜಿ ಹಾಕಿ. ಆದರೆ ಡಯಾಸಿಸಿಂದ ಏನು ಕ್ರಮ ಆಗಬೇಕಿತ್ತು, ಮೊದಲು ಒಂದು ಸಣ್ಣ ಅವನನ್ನು ಏನು ಅಲ್ಲಿಂದ ತೆಗಿತೇವೆ ಅಂತ ಹೇಳಿದ ಅಷ್ಟೇ ಬಿಟ್ಟರೆ ಆಮೇಲೆ ಈವರೆಗೆ ಇಷ್ಟರವರೆಗೆ ಒಂದು ಸಾಂತ್ವನದ ಮಾತು ಇವರಿಗೆ ಬಂದಿಲ್ಲ ಡಯಾಸಿಸ್ ಅಧಿಕೃತವಾಗಿ. ಅದು ಘಟನೆಯಾದ ಎರಡು ದಿನಗಳಲ್ಲಿ ಪಿ ಆರ್ ಒ ರಾಯ್ ಕಸ್ತಲ್ಲಿ ಇವರ ಮನೆಗೆ ಭೇಟಿ ಕೊಡ್ತಾರೆ, ಬರ್ತಾರೆ, ಎಲ್ಲ ಸಿ ಸಿ ಟಿ ವಿ ನೋಡ್ತಾರೆ, ಎಲ್ಲ ಮಾತಾಡ್ತಾರೆ, ಪರಿಚಯ ಹೇಳುವುದಿಲ್ಲ, ನಾನು ಯಾರಂತ ಹೇಳುವುದಿಲ್ಲ, ಮತ್ತೆ ಅಲ್ಲಿಂದ ವಾಪಸ್ ಬರ್ತಾರೆ. ಇವರಿಗೆ ಅವರನ್ನು ಮಾಧ್ಯಮದಲ್ಲಿ ನೋಡುವಾಗ ಗೊತ್ತಾಯಿತು ಈ ಮನುಷ್ಯ ಪಿ ಆರ್ ಒ ಅಂತೇಳಿ. ಅಲ್ಲಿವರೆಗೆ ಬಂದು ತನ್ನ ಪರಿಚಯ ಹೇಳದೆ, ಒಂದು ಸಾಂತ್ವನದ ಮಾತು ಹೇಳದೆ ವಾಪಸ್ ಬಂದ ಮನುಷ್ಯ ಈವಾಗ ತನ್ನ ಕೆಲವು ಖಾಸಗಿ ಅವರದ್ದು ಕುಟುಂಬಸ್ಥ ಚಾನೆಲ್ಗಳಿವೆ ಒಂದೆರಡು, ಅದರಲ್ಲಿ ಕೂತು ಹೇಳುವುದು ಪಾದ್ರಿಯ ಹೆಸರು ಹಾಳು ಮಾಡಲಿಕ್ಕೆ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ. ಈಗ ಹೊಡೆದವ ಪಾದ್ರಿ, ಏಟು ಕೊಟ್ಟವ ಪಾದ್ರಿ, ಸಿ ಸಿ ಟಿ ವಿಯಲ್ಲಿ ರೆಕಾರ್ಡ್ ಆಗಿದೆ. ಅದರ ನಂತರ ಹೆಸರು ಹಾಳು ಮಾಡೋದ್ರೆ ಏನರ್ಥ? ಹೆಸರು ಹಾಳು ಆಗಬಾರ್ದಿದ್ರೆ ಪಾದ್ರಿ ಆ ಕೆಲಸ ಮಾಡಬಾರ್ದಿತ್ತು, ಮಾಡಬಾರ್ದನ್ನು ಮಾಡಿ ಈಗ ಹೆಸರು ಹಾಳು ಮಾಡ್ತಾರೆ ಅಂತ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸುವುದು ಇದು ಯಾವ ನ್ಯಾಯ? ಅಂದರೆ ಒಂದು ರೀತಿಯಲ್ಲಿ ಇವರನ್ನು ಸಪ್ರೆಸ್ ಮಾಡಬೇಕು ಎಂಬ ಉದ್ದೇಶ. ಮತ್ತೊಂದು, ಇವರು ವಾಟ್ಸ್ಆ್ಯಪ್ ಗ್ರೂಪ್ ಇದೆ, ವಾರ್ಡ್ ಮತ್ತು ಚರ್ಚ್ ಎರಡು ಗ್ರೂಪ್ಗಳಲ್ಲಿ ಇವರು ಸದಸ್ಯರಾಗಿದ್ದರು, ಎಲ್ಲರನ್ನೂ ಸೇರಿಸ್ತಾರೆ, ಪ್ರತಿಯೊಂದು ಮನೆಯವರನ್ನು. ಈ ಘಟನೆ ನಡೆದ ಕೂಡಲೇ ಗ್ರೂಪಿಂದ ತೆಗೆದು ಹಾಕಲಾಗಿದೆ. ಸೇರಿಸಬೇಕಾಗಿ ಇವರು ಕೇಳಿಕೊಂಡು ಹಾಕಿಲ್ಲ. ನಾನು ತಿಳಿದು ಈಗ ಪಾದ್ರಿ ತೆಗೆದಿದ್ದಾನೆ, ಪಾದ್ರಿ ಇಲ್ಲ ಆಗದ ಆದ ಕಾರಣ ಹಾಕದೆ ಇರಲಿಕ್ಕೆ ಇರಬಹುದು ಅಂತ ನಾನು ತಿಳ್ಕೊಂಡ್ರೆ, ಮತ್ತೆ ಬಿಷಪರಿಗೆ ನಾನು ಪತ್ರ ಬರೆದೆ, ಇವರು ವಾಟ್ಸಪ್ ಗ್ರೂಪಿಂದ ತೆಗೆದು ಅವರನ್ನು ಸೇರಿಸಬೇಕಂತೇಳಿ. ಆದರೆ ಈವರೆಗೂ ಪ್ರತಿಕ್ರಿಯೆ ಇಲ್ಲ. ಪಿ ಆರ್ ಒಗೆ ನಾನು ಫೋನ್ ಮಾಡಿ ತಿಳಿಸಿದೆ, ಅವರನ್ನು ಗ್ರೂಪಿಂದ ತೆಗೆಯಲಾಗಿದೆ, ಏನು ಅವರನ್ನು ಹೊರಗಿಟ್ಟಿದ್ದೀರಾ ಅಂತ ಕೇಳಿದ್ದಕ್ಕೆ ಏನೋ ನೋಡ್ತೇನೆ ಅಂದರು ಅಷ್ಟೇ. ಆದರೆ ಇವತ್ತಿಗೂ ಸೇರಿಸಲಿಕ್ಕಿಲ್ಲ. ಅಂದರೆ ಅಧಿಕೃತವಾಗಿ ನಿಮ್ಮನ್ನು ಹೊರಗಿಟ್ಟಿದ್ದೇವೆ ಎಂಬ ಮಾಹಿತಿ ಇವರು ಕೊಡುವಂತಿದೆ. ಇವರ ಹುನ್ನಾರ ಅದೇ ರೀತಿ ಕಾಣ್ತಾ ಇದೆ. ಮತ್ತೆ ಕೆಲವರ ಹೇಳಿಕೆಗಳು ಒಂದು ಒಂದು ಏನು ಕಂಟ್ರೋಲ್ಡ್ ಮೀಡಿಯಾದಲ್ಲಿ ಕೂತು ಕೆಲವು ಹೇಳಿಕೆಗಳು ಹೀಗಿವೆ ಅಂದರೆ, ಸಮುದಾಯದ ವಿರುದ್ಧ ಅವರನ್ನು ಎತ್ತಿ ಅಥವಾ ಸಮುದಾಯದ ವ್ಯಕ್ತಿಗಳನ್ನು ಇವರ ವಿರುದ್ಧ ಎತ್ತಿ ಕಟ್ಟುವುದು, ಅವರು ಸಮುದಾಯ ವಿರೋಧಿಗಳು, ಅವರನ್ನು ಸಪೋರ್ಟ್ ಮಾಡೋ ನಾನು ಕೂಡ ಸಮುದಾಯ ವಿರೋಧಿ, ಇವರು ಕೂಡ ಸಮುದಾಯ ವಿರೋಧಿ, ಆ ಕೆಲಸ ಕೂಡ ಆಗ್ತಾ ಇದೆ. ಯಾಕೆ ಇವರು ಚರ್ಚ್ ಸಂಘಟನೆಯಲ್ಲಿ ಇದ್ದವರು, ಎಲೆಕ್ಟೆಡ್ ಮೆಂಬರ್, ಅವರನ್ನು ಹೊರಗೆ ಹಾಕುವ ಎಲ್ಲ ಷಡ್ಯಂತ್ರ ಆಗ್ತಾ ಇದೆ. ಮೌರಿಸ್ ಮಸ್ಕರೇನಸ್ನನ್ನು ನನ್ನ ಮೇಲೆ ಬೇರೆ ಬೇರೆ ಕಡೆ ಪೊಲೀಸ್ ದೂರು ಕೊಡಲಿಕ್ಕೆ ಪ್ರಚೋದನೆ ಕೊಡ್ ಕೊಡಲಾಗ್ತಾ ಇದೆ. ಅಲ್ಲಲ್ಲಿ ಮೀಟಿಂಗ್ ಮಾಡಿ ಇಡೀ ಜಿಲ್ಲೆಯಾದ್ಯಂತ ಜನರನ್ನು ಏನು ಉತ್ತೇಜನ ಮಾಡಿ Robert Rosario ವಿರುದ್ಧ ದೂರು ಕೊಡಬೇಕಂತೇಳಿ. ಆದರೆ ಜನ ಒಪ್ತಾ ಇಲ್ಲ. ಅದೊಂದು ಒಳ್ಳೆ ಬೆಳವಣಿಗೆ, ಅವರಿಗೆ ಸಾಕಷ್ಟು ಜಾಗೃತಿ ಆಗಿದೆ. ಆದರೆ ಇವರ ಷಡ್ಯಂತ್ರ ಇಲ್ಲಿವರೆಗೆ ಅಂದರೆ ನನ್ನ ಮೇಲೆ ಪೊಲೀಸ್ ದೂರು ದಾಖಲು ಮಾಡಬೇಕು, ನನ್ನನ್ನು ಸಮುದಾಯ ವಿರೋಧಿ ಅಂತ ಬಿಂಬಿಸಬೇಕು, ಈ ಷಡ್ಯಂತ್ರ ಕೂಡ ಬಹಳ ಜೋರಾಗಿ ನಡೀತಾ ಇದೆ. ಪೊಲೀಸರ ಮೇಲೆ ಕೂಡ ಒಂದು ಪರೋಕ್ಷವಾಗಿ ಮೆಸೇಜ್ ಕೊಡೋದು, ಇವರು ಅವರು ಸಮುದಾಯ ವಿರೋಧಿ, ಸಮುದಾಯ ಪರ ಇಲ್ಲ, ಅದಕ್ಕೋಸ್ಕರ ನೀವು ಸ್ವಲ್ಪ ಮೆಲ್ಲಗೆ ಹೋಗಬೇಕು, ಜಾಸ್ತಿ ಜೋರಾಗಿ ಕಾನೂನು ಹೋಗಬಾರದು ಎಂಬ ಸಂದೇಶ ಕೂಡ ಅವರು ಕೊಟ್ಟಂತಿದೆ. ಅವರ ಕ್ಲೌಟ್ನ ಎಲ್ಲ ಬಳಕೆ ಆಗ್ತಾ ಇದೆ.